ಹರೇ ಶ್ರೀನಿವಾಸ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಶೇಷಾಚಲ ನಿವಾಸ ದೋಷ ದೂರನೆ ಭಕ್ತ ಪೋಷಕ ಶ್ರೀಕಾಂತ ನಮೋ ನಮೋ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ನೀಲ ಮೇಘ ಶ್ಯಾಮ ಪಾಲ ಸಾಗರ ಶಯನ ಶ್ರೀಲಕುಮೀಶನೇ ನಮೋ ನಮೋ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಖಗರಾಜ ವಾಹನ ಜಗದೊಡೆಯನ ನಿನ್ನ ಅಗಣಿತ ಮಹಿಮೆಗೆ ನಮೋ ನಮೋ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಶಂಖ ಚಕ್ರಧರ ವೆಂಕಟರಮಣ ಅಕಳಂಕ ಮೂರುತಿ ದೇವ ನಮೋ ನಮೋ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಪನ್ನಂಗ ಶಯನನೇ ನಿನ್ನಂತ ದೇವರು ಇನ್ನುಂಟೆ ಅಜಭಾವ ಸುರವಂದ್ಯ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಸೃಷ್ಟಿ ಇಲ್ಲದಲೆ ಒತ್ತಟ್ಟಿಗಿದ್ದವರನ್ನು ಸೃಷ್ಟಿಸಿ ಜೀವರ ಸಲಹುವಿ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ತನುಮಾನ ಕರಣಗಳನ್ನು ಕೊಟ್ಟು ಅನಿಮಿಷರನು ಅಭಿಮಾನಿಗಳೆನಿಸಿದಿ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ದೀನವತ್ಸಲ ನಿನ್ನ ಅಧೀನದೊಳಗೆ ಇಟ್ಟು ಜ್ಞಾನ ಕರ್ಮಗಳ ಮಾಡಿಸುವಿಯೋ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಕ್ಷಣ ಬೀಡದಲೆ ಭಕ್ತ ಜನರ ರಕ್ಷಿಸುವೆ ದುರ್ಜನರಿಗೆ ದುರ್ಲಭವೆನಿಸುವಿ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ವೈಷಮ್ಯ ನೈರ್ಘಣ್ಯ ಲೇಷವಿಲ್ಲದವರ ಉಪಾಸನದಂತೆ ಫಲಗಳವಿ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ. ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ.
ಜ್ಞಾನಿಗಳ ರಸ ಅಜ್ಞಾನಿಗಳೊಳು ನಾನಜ್ಞಾನಿ ಸುಜ್ಞಾನವ ಪಾಲಿಸೋ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ನಂಬಿದೆ ನಾನಿನ್ನ ಬಿಂಬ ಮೂರ್ತಿಯನ್ನ ದಿಂಬದೊಳಗೆ ಪೋಳು ಅನುದಿನ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ನಿನ್ನ ಹೊರತು ಯನ ಗಣ್ಯರಿಂದೇನಯ್ಯ ನಿನ್ನ ಸ್ತುತಿಪ ಸೊಕಗೆನೆಗಾಣೆ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಘನ್ನ ಮಹಿಮಾಯನ ಇನ್ನೊಂದು ಬಯಕಿಲ್ಲ ನಿನ್ನ ಧ್ಯಾನದೊಳಿಡು ಮರೆಯದೆ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ದುರ್ಜನ ಸಂಘ ವಿವರ್ಜ ಮಾಡಿಸಿ ಸಾಧು ಸಜ್ಜನರ ಸೇವೆಯೊಳಗಿಡೋ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ದುರ್ಜನ ಸಂಘ ವಿವರ್ಜ ಮಾಡಿಸಿ ಸಾಧು ಸಜ್ಜನರ ಸೇವೆಯೊಳಗಿಡು ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಏಸು ಜನ್ಮಗಳಿಯೇ ಲೇಸು ಚಿಂತೆಯೂ ಇಲ್ಲ ದಾಸಾನೆಂದೆನಿಸು ದಾಸ್ಯವನಿತ್ತು ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಎನ್ನಪ್ಪ ಎನ್ನಣ್ಣ ಎನ್ನ ಕಾಯುವ ದೇವ ನಿನ್ನ ವಿಸ್ಮರಣೆಯ ಕೊಡದಿರೋ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಎನ್ನಪ್ಪ ಎನ್ನಣ್ಣ ಎನ್ನ ಕಾಯುವ ದೇವ ನಿನ್ನ ವಿಸ್ಮರಣೆಯ ಕೊಡದಿರೋ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಮನಸ್ಸಿನ ಚಂಚಲವನ್ನು ತೊಲಗಿಸಿ ಪಾದವರಜದಲ್ಲಿ ಸಯ್ಯಾಜಿತವಾಗಿ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಕರಣಗಳಿಂದ ಆಚರಿಸುವ ವಿಷಯ ಶ್ರೀಹರಿ ನಿನ್ನ ಸೇವೆಯಾಗಲಿ ಸ್ವಾಮಿ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಹರಿಯೇ ಸರ್ವೋತ್ತಮ ಸುರರೆಲ್ಲ ದಾಸರು ತಾರತಮ್ಯ ಭೇದ ಜ್ಞಾನವನಿಯೋ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಬುದ್ಧಿಪೂರ್ವಕ ಗುರು ಮಧ್ವ ಮಾತವ ತಿಳಿದಿದ್ದವನೇ ಜ್ಞಾನ ವೃದ್ಧನೋ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ಗುರುಗಳ ಕರುಣ ಸುಸ್ಥಿರವಾಗಿದ್ದವರಿಗೆ ಹರಿ ನಿನ್ನ ಅನುಗ್ರಹವಾಗುವುದೋ ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ನಿನ್ನವರಲ್ಲದೆ ಅನ್ಯಾರು ಬಲ್ಲಾರೆ ಘನ್ನ ಮತದ ಸುಖ ಸವಿಯನ್ನು ಶ್ರೀನಿವಾಸ ದಯಾನಿಧೇ ಶ್ರೀನಿವಾಸ ದಯಾನಿಧೇ. ನಿನ್ನ ಚಿತ್ತಕ್ಕೆ ಬಂದದ್ದೆನ್ನ ಚಿತ್ತಕ್ಕೆ ಬರಲಿ ಅನ್ಯಥಾ ಬಯಕಿಯ ಕೊಡದಿರೋ ಶ್ರೀನಿವಾಸ ದಯಾನಿಧೆ, ಶ್ರೀನಿವಾಸ ದಯಾನಿಧೆ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೆ, ಶ್ರೀನಿವಾಸ ದಯಾನಿಧೆ. ಸ್ತುತಿರತ್ನ ಮಾಲಾ ಸಂಸ್ತುತಿಸಿ ಹಿಗ್ಗುವರಿಗೆ ಪ್ರತಿದಿನ ಸುಖ ಅಭಿವೃದ್ಧಿಯೋ ಶ್ರೀನಿವಾಸ ದಯಾನಿಧೆ. ಸ್ತುತಿರತ್ನ ಮಾಲಾ ಸಂಸ್ತುತಿಸಿ ಹಿಗ್ಗುವರಿಗೆ ಪ್ರತಿದಿನ ಸುಖ ಅಭಿವೃದ್ಧಿಯೋ ಶ್ರೀನಿವಾಸ ದಯಾನಿಧೆ, ಶ್ರೀನಿವಾಸ ದಯಾನಿಧೆ. ಗುರುಗಳು ಮಧ್ವರಾಯರು ಮೂರು ಲೋಕಕ್ಕೆ ಧೋರೆ ಗುರುಶ್ರೀಶ ವಿಠಲ ನಮೋ ನಮೋ ಶ್ರೀನಿವಾಸ ದಯಾನಿಧೆ. ಗುರುಗಳು ಮಧ್ವರಾಯರು ಮೂರು ಲೋಕಕ್ಕೆ ಧೋರೆ ಗುರುಶ್ರೀಶ ವಿಠಲ ನಮೋ ನಮೋ ಶ್ರೀನಿವಾಸ ದಯಾನಿಧೆ, ಶ್ರೀನಿವಾಸ ದಯಾನಿಧೆ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೆ, ಶ್ರೀನಿವಾಸ ದಯಾನಿಧೆ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೆ, ಶ್ರೀನಿವಾಸ ದಯಾನಿಧೆ, ಶ್ರೀನಿವಾಸ ದಯಾನಿಧೆ, ಶ್ರೀನಿವಾಸ ದಯಾನಿಧೆ. ಹರೇ ಶ್ರೀನಿವಾಸ.